ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Day 4 diet ವ್ಲಾಗ್ಗೆ ಸ್ವಾಗತ. ಇವತ್ತು ಬೆಳಿಗ್ಗೆ 6 ಗಂಟೆಯಿಂದನೇ ವ್ಲಾಗ್ನ ಶುರು ಮಾಡಿದ್ನಿ. ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ದಿನಚರಿ ಯಾವ ರೀತಿ ಇರುತ್ತೆ, ಹಾಗೆ ಡಯಟ್ ಯಾವ ರೀತಿ ಮಾಡಿದ್ನಿ ಅಂತ ತಿಳಿಸ್ಕೊಡ್ತಾ ಇದ್ನಿ. ಬನ್ನಿ ನೋಡೋಣ. ಇವತ್ತು ಬೆಳಗ್ಗೆ 6 ಗಂಟೆಗೆ ವ್ಲಾಗ್ನ ಶುರು ಮಾಡಿದ್ನಿ. ಯಾಕಂದರೆ ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಪನ್ನೀರ್ ಟಿಕ್ಕ ಹೇಳಿದರು ಸ್ನ್ಯಾಕ್ಸಿಗೆ ಅಂತೇಳ್ಬಿಟ್ಟು ಅದನ್ನ ಮಾಡಬೇಕಾಗಿತ್ತು. ಹಂಗಾಗಿ ಬೇಗ ಎದ್ದೆ. ಯಾಕಂದರೆ ಲಂಚ್ ಮಾಡಬೇಕು ಮತ್ತು ಸ್ನ್ಯಾಕ್ಸನ್ನು ರೆಡಿ ಮಾಡಬೇಕಲ್ಲ, ಮಗು ಇರೋದ್ರಿಂದ ಎಷ್ಟು ಬೇಗ ಇದ್ದರೂ ಆಗಲ್ಲ. ಹಾಗಾಗಿ 6 ಗಂಟೆಗೆ ಇವತ್ತು ಬ್ಲಾಗ್ನು ಸಹ ಶುರು ಮಾಡಿದ್ನಿ. ಇವತ್ತು ಪನ್ನೀರ್ ಟಿಕ್ಕ ಮಾಡೋದಕ್ಕೆ ನಾನು ಅಕ್ಷಯಕಲ್ಪ ಅವ್ರದ್ದು ಆರ್ಗ್ಯಾನಿಕ್ ಪನ್ನೀರನ್ನ ತೊಗೊಂಡಿದ್ದೀನಿ. ಪನ್ನೀರ್ ಟಿಕ್ಕ ಅಂದರೆ ಯೂಸಲಿ ಎಲ್ಲರೂ ಕ್ಯಾಪ್ಸಿಕಮು, ಈರುಳ್ಳಿ, ಟೊಮೊಟೊ ಎಲ್ಲ ಇಟ್ಟು ಮಾಡ್ತಾರೆ. ಆದರೆ ನನ್ನ ಮಗ ಅದೇನು ತಿನ್ನಲ್ಲ, ಪ್ಲೈನಾಗೆ ಮಾಡಿಕೊಡ್ತಾಯಿದ್ನಿ. ಒಂಥರ ಕಬಾಬ್ ಥರ ಇದೆ ಇದು, ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ತುಂಬ ಸಿಂಪಲಾಗಿ ಮಾಡಿದ್ದು, ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ಪನ್ನೀರ್ ಟಿಕ್ಕ ಮಾಡೋದಕ್ಕೆ ಇಲ್ಲಿ ನಾನು ಒಂದು 200 ಗ್ರಾಮ್ ಆಗೋಷ್ಟು ಪನ್ನೀರನ್ನ ಸ್ಲೈಸಾಗಿ ಮಾಡಿಟ್ಕೊಂಡಿದ್ನಿ. ಅದಕ್ಕೆ ಈಗ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟು, ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಇದು ಮನೆಯಲ್ಲೇ ಹೆಪ್ಪಾಕಿರೋಂಥ ಮೊಸರು. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡ್ರು, ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಹಾಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರು, ಒಂದು ಚಿಟಿಕೆ ಆಗೋಷ್ಟು ಗರಂ ಮಸಾಲ ಹಾಕಿದ್ದೆ ಅಷ್ಟೇ, ಸ್ವಲ್ಪ ಹಾಕಿದ್ದೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದರೆ ಪನ್ನೀರು ಟಿಕ್ಕಾಗೆ ರೆಡಿಯಾಗುತ್ತೆ. ಪನ್ನೀರ್ ಟಿಕ್ಕ ಏನಲ್ಲ ಇದು, ಪನ್ನೀರ್ ಗೋಬಿ ಅಂತಲೇ ಹೇಳ್ಬೋದು ಇದಕ್ಕೆ. ನೋಡಿ, ಸ್ಪೂನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಮತ್ತೆ ನೀರೇನು ಹಾಕಿಲ್ಲ, ಮೊಸರು ಹಾಕಿದ್ವಲ್ವ ಹಂಗಾಗಿ. ನೋಡಿ, ಎಲ್ಲ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಚೆನ್ನಾಗಿ ನೆನೆಯೋದಕ್ಕೆ ಬಿಟ್ಟಿದ್ದೆ. 10 ನಿಮಿಷ ಆದಮೇಲೆ ಈಗ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ತವಾ ಫ್ರೈ ಮಾಡಬೇಕು. ನಾನು ನೈಟು ನಮ್ಮ ಮನೆಯವರು ಸ್ವಲ್ಪ ಹಪ್ಪಳ ಕರೆದಿದ್ರು, ಎಣ್ಣೆ ಇತ್ತು ಬಾಣಲಿಯಲ್ಲೇ, ಇದರಲ್ಲೇ ಫ್ರೈ ಮಾಡಿಬಿಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ನಿ. ತವಾ ಫ್ರೈ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಅಂತಲೂ ಸಖತ್ತಾಗಿ ಬಂದಿತ್ತು ಪನ್ನೀರ್ ಟಿಕ್ಕ, ಪನ್ನೀರ್ ಗೋಬಿ ಇದು ಆ್ಯಕ್ಚುಲಿ. ಇದನ್ನು ಆಮೇಲೆ ಮಾಡ್ಕೊಳ್ಳೋಣ ನನಗೂ ನಮ್ಮ ಮನೆಯವ್ರಿಗೆ ಅಂತೇಳ್ಬಿಟ್ಟು ಎತ್ತಿಟ್ಟಿದ್ನಿ ಬೆಳಗ್ಗೆ ಏನು ಅಂತ. ನೋಡಿ, ಈ ಥರ ಸ್ನ್ಯಾಕ್ಸ್ ಆದರೆ ನನ್ನ ಮಗನೇ ರೆಡಿ ಮಾಡ್ಕೊಂಡ್ಬಿಡ್ತಾನೆ. ಇನ್ನೂ ಬೇರೆ ಏನಾದರೂ ಹಣ್ಣು ಅದಿದ್ದರೆ ನೋಡಿ ಅವ್ನು ಚಪ್ಪಾಯ ಅಂದರೂ ರೆಡಿ ಮಾಡ್ಕೊಳ್ಳಲ್ಲ, ನಾನೇ ರೆಡಿ ಮಾಡಿಕೊಡ್ಬೇಕು. ಈ ಥರ ಆದರೆ ಅವನೇ ರೆಡಿ ಮಾಡ್ಕೊಳ್ತಾರೆ. ಅವನಿಗೆ ಜಂಕ್ ಫುಡ್ಡು ಈ ಥರ ಫ್ರೈ ಐಟಮು ತುಂಬ ಇಷ್ಟ ಆಗುತ್ತೆ ಅವನಿಗೆ. ಈ ಕಡ್ಡಿ ಬಂದುಬಿಟ್ಟು ತೆಂಗಿನ ಗರಿದು ತಂದಿದ್ರು ನಮ್ಮ ಮನೆಯವ್ರು ಬೆಳಿಗ್ಗೆ, ಅದರಲ್ಲೇ ಅವನು ಪನ್ನೀರ್ ಟಿಕ್ಕ ಥರ ರೆಡಿ ಮಾಡ್ಕೊಳ್ತಾ ಇದ್ದಾನೆ. ಈಗ ನನ್ನ ಚಿಕ್ಕ ಮಗನಿಗೂ ಒಂದು ಪೀಸ್ ಕೊಟ್ಟಿದ್ದೆ, ಅವನು ತಿಂತಾ ಇದ್ದಾನೆ. ಅವನಿಗಿನ್ನೂ ಟೇಸ್ಟು ಯಾವತ್ತೂ ಮಾಡಿಲ್ಲ, ಇವತ್ತೇ ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾಯಿರೋದು.
ಕೊಟ್ಟು ಸೈಕಲಲ್ಲಿ ಕೂರಿಸ್ಬಿಟ್ಟಿದ್ದೀನಿ. ಹಾಗೆ ಅವ್ರನ್ನೆಲ್ಲ ಸ್ಕೂಲಿಗೆ ಕಳಿಸಿ, ನನ್ನ ಮಗನ ಸ್ಕೂಲಿಗೆ ಕಳಿಸಿ ಅವನ ಜೊತೆಗೆ ಪ್ರತೀಕೂ ಹೋದ ಚಿಕ್ಕವನು ಬಿಟ್ಟು ಬರೋದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಕರ್ಕೊಂಡೋದ್ರು. ನಿನ್ನೆ ಸಂಜೆ ಬಟ್ಟೆ ಮಿಷನ್ಗೆ ಹಾಕಿದ್ದೆ, ಇದನ್ನ ಹಾಸಿಗೆ ಮೇಗಳು ಬೆಡ್ಶೀಟು ಅದೆಲ್ಲ ಇತ್ತು, ಹಂಗಾಗಿ ಮಿಷನ್ಗೆ ಹಾಕಿದ್ದೆ. ಅದೆಲ್ಲ ಒಣಗಿತ್ತು, ಅದನ್ನೆಲ್ಲ ಎತ್ತಿಟ್ಬಿಟ್ಟು ಈಗ ಬಟ್ಟೆ ಸಹ ಒಗ್ದಿದ್ದೀನಿ ಆಗಲೇ. ಅವನ್ನ ಸ್ಕೂಲ್ ಹತ್ರ ಕರ್ಕೊಂಡೋಗಿದ್ರು ನಮ್ಮ ಮನೆಯವ್ರು ಚಿಕ್ಕವನ್ನ, ಹಂಗಾಗಿ ಅವ್ನು ಬರೋ ಅಷ್ಟರಲ್ಲಿ ಒಗ್ದಾಕ್ಬಿಡೋಣ ಅಂತೇಳ್ಬಿಟ್ಟು ಇವತ್ತು ಬೆಳಗ್ಗೆನೇ ಬಟ್ಟೆ ಎಲ್ಲ ಒಗ್ದಾಕ್ತೆ. 8 ಗಂಟೆಗೆಲ್ಲ ಬಟ್ಟೆ ಒಗೆಯೋದಾಗಿತ್ತು. ಬಟ್ಟೆ ಎಲ್ಲ ಒಗ್ದಾಕಿ ಈಗ ಒಣಗಾಕ್ತಾಯಿದ್ದೀನಿ. ನನಗಂತೂ ತುಂಬ ಚೆನ್ನಾಗಿದೆ ಇಲ್ಲಿ ಬಟ್ಟೆ ವಾಶ್ ಮಾಡೋದಕ್ಕೆ. ಮಿಷನ್ಗೆ ಹಾಕೋಕ್ಕೆ ಮನಸ್ಸು ಬರೋಲ್ಲ, ಯಾಕಂದರೆ ಕಲ್ಲಿದೆ ಒಗೆಯೋದಕ್ಕೆ, ನೀರಿದೆ, ಒಂಥರ ಹಳ್ಳಿ ಕಡೆ ಥರ ಇದೆ, ಚೆನ್ನಾಗಿದೆ ಬಟ್ಟೆ ಒಗೆಯೋದಕ್ಕೆ ಮಾತ್ರ ನಮಗೆ. ಹಾಗಾಗಿ ನಾನು ಜಾಸ್ತಿ ಮಿಷನ್ಗೆ ಹಾಕಲ್ಲ, ಕೈಯಲ್ಲೇ ಒಗಿತೀನಿ. ನನಗೂ ಸ್ವಲ್ಪ ಎಕ್ಸಸೈಸ್ ಆಗುತ್ತೆ ಅಂತೇಳ್ಬಿಟ್ಟು ನೋಡಿ ಎಲ್ಲ ಒಗ್ದಾಕ್ಬಿಟ್ಟು ಕ್ಲಿಪ್ ಹಾಕಿದ್ದೀನಿ. ಅದಾದಮೇಲೆ ನನ್ನ ಮಗ ಮಲ್ಕೊಂಡಿದ್ದ, ಸ್ಕೂಲ್ ಹತ್ರ ಕರ್ಕೊಂಡು ಬಂದರು ನಮ್ಮ ಮನೆಯವರು, ಅವ್ನು ಮಲಗಿದ್ದ. ಹಂಗಾಗಿ ನಾನು ಬಟ್ಟೆ ಮಡ್ಚಿಡೋಣ ಅಂತೇಳ್ಬಿಟ್ಟು ಬಟ್ಟೆ ಮಡಚ್ತಾ ಇದ್ದೀನಿ. ಅವ್ನು ಮಲಗಿದ್ದಾಗ ಈ ಥರ ಕೆಲಸ ಎಲ್ಲ ಮಾಡ್ಕೋಬೇಕು, ಎದ್ಮೇಲೆ ಆಗಲ್ಲ. ಸ್ವಲ್ಪ ತೀಟೆ ಜಾಸ್ತಿ ಚಿಕ್ಕೋನು, ಅವನು ಹಿಡಿಯೋದಕ್ಕೆ ಟೈಮ್ ಸಾಕಾಗಲ್ಲ. ಹಂಗಾಗಿ ಅವ್ನು ಮಲ್ಕೊಂಡಾಗ ಈ ಥರ ಕೆಲಸಗಳೆಲ್ಲ ಮಾಡ್ಕೊಳ್ತೀನಿ. ನನಗೆ ವಾಕ್ ಮಾಡೋಕ್ಕೂ ಎಕ್ಸಸೈಸ್ ಮಾಡೋಕ್ಕೂ ಟೈಮೇ ಇಲ್ಲ, ಅವನೇ ಕೆಲಸ ಕೊಡ್ತಾನೆ ನನಗೆ. ಹಂಗಾಗಿ ನಾನು ಡಯಟ್ ಮಾತ್ರ ಮಾಡ್ತಾಯಿದ್ದೀನಿ. ಅವನೇ ತುಂಬ ಓಡಾಡಿಸ್ತಾನೆ ಎಲ್ರಿ, ಹೊರ್ಗಡೆ ಹೋಗ್ತಾ ಇರ್ತಾನೆ ಸುಮ್ಮನೆ. ಅವ್ನು ಹಿಡ್ದು ಹಿಡ್ದು ಹಿಡ್ಕೊಂಬರೋದೇ ಆಗುತ್ತೆ. ಬಟ್ಟೆ ಎಲ್ಲ ಮಡ್ಚಿಟ್ಟೆ, ಈಗ ಎತ್ತಿಡಬೇಕಂದ್ರೆ ಅವನು ಮಲಗಿದ್ದಾನೆ. ಈಗ ಸ್ವಲ್ಪ ಶಬ್ದ ಆದ್ರೂ ಅವನು ಟಕ್ ಅಂತ ಎದ್ಬಿಡ್ತಾನೆ, ತುಂಬ ಶಾರ್ಪ್ ಇವನು. ನಮ್ಮ ಮನೆಯವರು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದಾರೆ, ಯಾಕಂದರೆ ಅವರು ಬೆಳಗ್ಗೆ 2 ಗಂಟೆಗೆ ಎದ್ದೇಳ್ತಾರೆ ಬೆಳಗಿನ ಜಾವ. ಹಾಗಾಗಿ ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಅಷ್ಟೇ ಮಲಗ್ತಾರೆ, ಡೈಲಿ ಮಲಗಲ್ಲ, ಟೈಮ್ ಸಿಕ್ಕಿದಾಗ ಮಲ್ಕೊಂಡು ಸ್ವಲ್ಪ ಹೊತ್ತು ಹೋಗ್ತಾರೆ. ಈಗ ಟೈಮ್ ಬಂದು 9:20 ಆಗಿದೆ. ಅದಾದಮೇಲೆ ಸುಮಾರು ಒಂದು 11 ಗಂಟೆ ಟೈಮ್ಗೆ ಈಗ ನಾನು ಒಂದು ಎಳ್ಳೀರಿತ್ತು, ನನ್ನ ಮಗನೂ ಸಹ ಎದ್ದಿದ್ದ. ಅವನು ಎಳ್ಳೀರು ಕುಡಿಯಲ್ಲ, ಇದರಲ್ಲಿರೋ ಕಾಯಿಗೆ ಬರ್ತಾನೆ, ಗಂಜಿ ಥರ ಇರುತ್ತೆ ಅದು, ತುಂಬ ಚೆನ್ನಾಗಿ ತಿಂತಾನೆ ಅವನು. ಎಳ್ಳೀರು ಏನು ಮಾಡಿದರೂ ಕುಡಿಯೋಲ್ಲ, ಕಾಯಿ ತಿನ್ನೋಕ್ಕೋಸ್ಕರ ಅವ್ನು ಕೂತಿದ್ದಾನೆ ನೋಡಿ. ನನಗೆ ಮಚ್ಚಲ್ಲಿ ಕೊಚ್ಚೋದಕ್ಕೆ ಬರಲ್ಲ ಎಳ್ಳೀರು, ಇದು ಎಳ್ಳೀರು ಹೋಲ್ಸ್ ಮಾಡೋದೇ ಇದೆ, ಅದರಲ್ಲಿ ಹೋಲ್ಸ್ ಮಾಡ್ತಾಯಿದ್ನಿ. ಈಗ ನೋಡಿ ಎಳ್ಳೀರು ತೊಗೊಂಡಿದ್ನಿ ಒಂದು ಅರ್ಧ ಗ್ಲಾಸ್ ಆಗೋಷ್ಟು. ಅದಾದಮೇಲೆ 4 ಪೀಸು ಪನ್ನೀರ್ ತೊಗೊಂಡಿದ್ನ ಅಷ್ಟೇ, ಯಾಕಂದರೆ ಎಣ್ಣೆಯಲ್ಲಿ ಫ್ರೈ ಮಾಡಿರೋದೆಲ್ಲ ಜಾಸ್ತಿ ತಿನ್ನಬಾರ್ದು ಅಂತೇಳ್ಬಿಟ್ಟು 4 ಪೀಸ್ ಪನ್ನೀರು, ಒಂದು ಸ್ವಲ್ಪ ಎಳ್ಳೀರು ತೊಗೊಂಡಿದ್ನಿ. ಅದಾದಮೇಲೆ ಮತ್ತೆ ಮಧ್ಯಾಹ್ನ ನಾನೇನು ತೊಗೊಂಡಿಲ್ಲ ಮಜ್ಜಿಗೆ ಅದೇನು, ಯಾಕಂದರೆ ಎಳ್ಳೀರು ತೊಗೊಂಡಿದ್ನಲ್ಲ, ಹಂಗಾಗಿ ಡೈರೆಕ್ಟು ಲಂಚೇ ಮುಗಿಸ್ತಾ ಇದ್ನಿ. ಊಟಕ್ಕೆ ಬಂದುಬಿಟ್ಟು ನುಗ್ಗೆಕಾಯಿ ಸಾಂಬಾರು, ಒಂದು ಚಿಕ್ಕದೊಂದು ಮುದ್ದೆ, ಸ್ವಲ್ಪ ಅನ್ನ, ಹಾಗೆ ಒಂದು ಅರ್ಧ ಕಪ್ಪು ಮೊಸರು, ಇಷ್ಟೇ ಊಟಕ್ಕೆ. ಮತ್ತೆ ನಾನು ಏನು ತೊಗೊಂಡಿಲ್ಲ ಸಂಜೆವರೆಗೂ, ಕಾಫಿ ಟೀ ಏನು ತೊಗೊಂಡಿಲ್ಲ, ಮತ್ತು ಸ್ನ್ಯಾಕ್ಸ್ ಅಂತಲೂ ಏನು ತೊಗೊಂಡಿಲ್ಲ. ಮಧ್ಯಾಹ್ನ ಹೊಟ್ಟೆ ತುಂಬ ಊಟ ಮಾಡಿದ್ನಲ್ವ, ಹಂಗಾಗಿ ಈಗ ಸುಮಾರು ಒಂದು 5:30 ಆಗಿತ್ತು. ಈಗ ಸ್ವಲ್ಪ ಹೊರ್ಗಡೆ ಹೋಗಿ ಬರೋಣ ಅಂತೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ದೊಡ್ಡವನು ಟ್ಯೂಷನ್ಗೆ ಹೋಗಿದ್ದಾನೆ, ಅವ್ನು ಬರೋ ಅಷ್ಟರಲ್ಲಿ ರೆಡಿ ಆದರೆ ಹೋಗ್ಬೋದು ಅಂತೇಳ್ಬಿಟ್ಟು ಈಗ ತಲೆ ಬಾಚ್ಕೊಳ್ತಾ ಇದ್ದೀನಿ.
ನಂದು ಕೂದಲು ಇತ್ತೀಚೆಗೆ ಸ್ವಲ್ಪ ಉದುರ್ತಾ ಇದೆ. ಇದನ್ನ ಸ್ವಲ್ಪ ರೆಡಿ ಮಾಡ್ಕೋಬೇಕು. ಯಾಕಂದರೆ ನಾನು ಕೊಬ್ಬರಿ ಎಣ್ಣೆಯಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪು, ಮೆಂತ್ಯ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಬಿಸಿ ಮಾಡಿ ಹಚ್ಕೊಳ್ತಾ ಇದ್ದೆ. ಅದೊಂದು 3 ತಿಂಗಳಿಗೆ ಆಗೋಷ್ಟು ಮಾಡ್ಕೊಂಡಿದ್ದೆ. ಈಗ ಅದು ಖಾಲಿಯಾಗಿದೆ, ಸುಮಾರು ಒಂದು ತಿಂಗಳು ಮೇಲೆ ಆಯಿತು, ಮಾಡ್ಕೊಂಡಿಲ್ಲ. ಮಾಡೋದಕ್ಕೆ ಟೈಮೇ ಸಿಗ್ತಾಯಿಲ್ಲ. ಮತ್ತು ಕರ್ಬೇವಿನ ಸೊಪ್ಪು ಇರಲಿಲ್ಲ. ಈಗೆಲ್ಲ ತರಿಸಿದ್ದೀನಿ ಊರಿಂದ, ಮಾಡ್ಕೋಬೇಕು. ನಂದು ಕೂದಲು ತುಂಬ ಚೆನ್ನಾಗಿತ್ತು, ತಿಕ್ನೆಸ್ ಆಗಿ. ಈಗ ನೋಡಿ ಎಲ್ಲ ರೆಡಿ ಮಾಡಿ ಮತ್ತು ರೆಡಿಯಾಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಈಗ ಡಿ ಮಾರ್ಟಿಗೆ ಹೋಗಿ ಬರೋಣ ಅಂತೇಳ್ಬಿಟ್ಟು ಹೋಗ್ತಾಯಿದ್ವಿ. ನಮ್ಮ ದೊಡ್ಡವನಿಗೆ ಸ್ವಲ್ಪ ಬನಿಯನ್ ಬೇಕಾಗಿತ್ತು ಕಲ್ಲರ್ದು. ಡಿ ಮಾರ್ಟಲ್ಲಾದರೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ರೇಷನ್ ಸಹ ಖಾಲಿಯಾಗಿತ್ತು ಸ್ವಲ್ಪ ಸ್ವಲ್ಪ. ನಾವು ಎಲ್ಲ ಇಲ್ಲೇ ಸ್ಟಾರ್ ಬಜಾರಲ್ಲಿ ತೊಗೊಳ್ತೀವಿ ರೇಷನ್ ಎಲ್ಲ, ಡಿ ಮಾರ್ಟ್ಗೇನು ಹೋಗಲ್ಲ ಜಾಸ್ತಿ. ಈ ಥರ ಏನಾದರೂ ಐಟಮ್ ಬೇಕಾದಾಗ ಸ್ವಲ್ಪ, ಮತ್ತು ದಿವಾನ್ ಕಾಟ್ಗೆ ಒಂದು ಬೆಡ್ಶೀಟ್ ಸಹ ಬೇಕಾಗಿತ್ತು. ಆ ಥರ ಐಟಮ್ ಏನಾದರೂ ಬೇಕು ಅಂದರೆ ನಾವು ಡಿ ಮಾರ್ಟಿಗೆ ಬರ್ತೀವಿ ಅಷ್ಟೇ. ಇಲ್ಲಿ ನೋಡಿ ಗಾಡಿ ಸ್ವಲ್ಪ ಹೈಟಲ್ಲಿತ್ತು, ಬೇಗ ಬ್ರೇಕ್ ಹಾಕೋಕೆ ಆಗ್ತಿಲ್ಲ ಅವ್ರಿಗೆ. ಹಾಗಾಗಿ ನಾನು ಅಡ್ಡ ನಿಂತಿದ್ದೆ, ಬೇಗ ಬರುತ್ತೆ ಅಂತೇಳ್ಬಿಟ್ಟು ಈ ಕಡೆ ಬಂದ್ವಿ. ಈಗ ಡಿ ಮಾರ್ಟ್ಗೆ ಎಂಟ್ರಿ ಆದ್ವಿ. ಅಪ್ಪ, ಡಿ ಮಾರ್ಟ್ ಅಂತೂ ಸಖತ್ತು ಜನ ಇದ್ರು ಇವತ್ತು. ಸಂಜೆ ಬಂದ್ವಿ, ಆವಾಗಲೇ ಒಂದು 6:15 ಆಗಿತ್ತೇನಪ್ಪ, ಕತ್ಲಾಗಿತ್ತು ಅವಾಗ ಬಂದ್ವಿ. ಡಿ ಮಾರ್ಟಲ್ಲಿ ವೀಡಿಯೋ ಮಾಡೋದಕ್ಕೆ ಎಂಟ್ರಿ ಇಲ್ಲ, ಅಲೋ ಇಲ್ಲ, ಬೈತಾರೆ ನೋಡಿದರೆ. ಹಾಗಾಗಿ ಒಂದು ಚಿಕ್ಕ ಕ್ಲಿಪ್ಪಿಂಗ್ನ ತೊಗೊಂಡಿದ್ವಿ ಅಷ್ಟೇ. ಅಲ್ಲಲ್ಲಿ ಸ್ವಲ್ಪ ಎಣ್ಣೆ, ಉಪ್ಪು ಬಂದಿದ್ವಲ್ಲ, ಹಂಗಾಗಿ ಸ್ವಲ್ಪ ತೊಗೊಂಡೋಗೋಣ ಬಿಡು ರೇಷನ್ ಅಂತೇಳ್ಬಿಟ್ಟು ಇಲ್ಲೇ ತೊಗೊಳ್ತಾಯಿದ್ವಿ. ಯಾವಾಗಲೂ ನಾವು ಸ್ಟಾರ್ ಬಜಾರಲ್ಲಿ ತೊಗೊಳ್ತೀವಿ, ಯಾಕಂದರೆ ವಾರಕ್ಕೊಂದು 3ರಿಂದ 4 ಸಲ ದಿನ ಬಿಟ್ಟು ದಿನ ಹೋಗ್ತಾ ಇರ್ತೀವಿ ಸ್ಟಾರ್ ಬಜಾರ್ಗೆ. ಹಂಗಾಗಿ ಮತ್ತು ನಮ್ಮ ಮನೆಯವ್ರಿಗೆ ನ್ಯೂಟ್ರಿ ಚಾಯ್ಸ್ ಬಿಸ್ಕೆಟ್ ಅಂದರೆ ತುಂಬ ಇಷ್ಟ ಅವ್ರಿಗೆ, ಕಾಫಿ ಜೊತೆಗೆ. ಅವರು ಲಾಸ್ಟ್ ಟೈಮ್ ಬಂದಾಗ ಅವ್ರ ಹೆಸ್ರು ನೋಡ್ದಲೇ ಬರೀ ಕಲರ್ ನೋಡಿಬಿಟ್ಟು ತೊಗೊಬಂದಿದ್ರು. ಅದು ಮಾರಿ ಲೈಟ್ ತೊಗೊಬಂದಿದ್ರು. ಅವ್ರು ಅದನ್ನ ತಿಂದೇ ಇಲ್ಲ. ಅವ್ರಿಗೆ ಮಾರಿ ಲೈಟು ಮಾರಿ ಗೋಲ್ಡ್ ಇಷ್ಟ ಆಗಲ್ಲ, ಇದು ಅಂದರೆ ತುಂಬ ಇಷ್ಟ ಅವ್ರಿಗೆ ನ್ಯೂಟ್ರಿ ಚಾಯ್ಸ್ ಅಂದರೆ. ನಾನು ಬೇಡ ಅಂತ ಅಂದರೆ ಅವರು ಬೇಡ ತೊಗೋ ಒಂದು ಪ್ಯಾಕ್ ಅಂತ ಇರಲಿ ಅಂತ ತೊಗೊಂಡ್ರು. ಹಾಗೆ ಬ್ಯಾಗ್ ನೋಡ್ತಾಯಿದ್ದೆ, ಬ್ಯಾಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ ನನಗೆ. ಡಿ ಮಾರ್ಟ್ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ರು ಇವತ್ತಂತೂ. ಅಪ್ಪ ಸಮುದ್ರ ಈ ಡಿ ಮಾರ್ಟು. ನಮ್ಮ ಮನೆ ಹತ್ರ ಇದೆ ಸ್ವಲ್ಪ, ಒಂದು ಅಂದರೆ ಒಂದು 2-3 ಕಿಲೋಮೀಟ್ರ್ ಆಗುತ್ತೆ. ಸಿಕ್ಕಾಪಟ್ಟೆ ಜನ, ಅಷ್ಟೇ ದೊಡ್ಡ ಡಿ ಮಾರ್ಟ್ ಇದು, ಸಮುದ್ರ, ತುಂಬ ಜನ ಇದ್ದರು. ನನ್ನ ಮಗನ ಟ್ರ್ಯಾಲಿಯಲ್ಲಿ ಕೂರಿಸ್ಬಿಟ್ಟಿದ್ದೆ, ಅವ್ನ ಪಾಡ್ಗೆ ಅವ್ನು ಆಟ ಆಡ್ತಿದ್ದ. ನೋಡಿ ಎಷ್ಟು ಜನ ಇದ್ದಾರೆ ಅಂತ, ಕಾಲಿಡೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ಜನ ಇತ್ತು ಇವತ್ತಂತೂ. ಹಾಗೆ ಸ್ವಲ್ಪ ಬಂದಿದ್ವಿ ಅಂತ ಹೇಳ್ಬಿಟ್ಟು ಇನ್ನೇನು ರೇಷನ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ತೊಗೊಳ್ತಾ ಇದ್ದೀವಿ. ಅಂದರೆ ಇಲ್ಲಿ ಎ ಇಂದ ಜೆಡ್ವರೆಗೂ ಪ್ರತಿಯೊಂದು ಐಟಮು ಸಿಗುತ್ತೆ, ಹಂಗಾಗಿ ತುಂಬ ಜನ ಇರ್ತಾರೆ. ನಮ್ಗೆ ಏನು ಬೇಕಂದ್ರೂ ಅದು ಸಿಗುತ್ತೆ, ಮನೆಗೆ ಬೇಕಾಗಿರೋದು. ಆದರೆ ಬಿಲ್ಲೂ ಅಷ್ಟೇ ಆಗುತ್ತೆ ಬಿಡ್ರಿ, ಇಲ್ಲಿ ತುಂಬ ದುಡ್ಡು ಬೇಕಾಗುತ್ತೆ. ನಾವು ತೊಗೊಂಡಿದ್ದು ಸ್ವಲ್ಪನೇ, ಒಂದೇ ಬ್ಯಾಗೆ ತೊಗೊಂಡಿದ್ದಾದರೂ 4000 ಆಯಿತು. ಯಾಕಂದರೆ ನಾವು ಸ್ಟಾರ್ ಬಜಾರಲ್ಲೇ ವಾಕಿಂಗ್ ಆಗುತ್ತೆ ಅಂತೇಳ್ಬಿಟ್ಟು ನಾವು ಅಲ್ಲೇ ತರ್ತೀವಿ. ರೇಷನ್ ಸೇಮ್ ಇರುತ್ತೆ ಅಲ್ಲಿ ಇಲ್ಲಿ, ಇನ್ನೂ 1 ರೂಪಾಯಿ ಕಡಿಮೆನೇ ಅನ್ನೋ ಥರ ಇರುತ್ತೆ ಸ್ಟಾರ್ ಬಜಾರಲ್ಲಿ. ಬಿಲ್ಲೆಲ್ಲ ಹಾಕಿಸ್ಕೊಂಡು ಈಗ ಹೊರ್ಗಡೆ ಬಂದ್ವಿ. ಪಾಪ್ಕಾರ್ನು ಡಿಮಾರ್ಟು ಮುಂದೆನೇ ಪಾಪ್ಕಾರ್ನು ಸಹ ಮಾರ್ತಾ ಇರ್ತಾರೆ ಡಿಮಾರ್ಟ್ ಅವರೇ.
ಅಲ್ಲಿ ತೊಗೊಳ್ತಾ ಇದ್ದೀನಿ ಫ್ಯಾಮಿಲಿ ಪ್ಯಾಕು 25 ರುಪೀಸ್ಗೆ. ಎರಡು ಥರ ಇರುತ್ತೆ ಇಲ್ಲಿ, ಚೀಸ್ದು ಮತ್ತು ಸಾಲ್ಟೆಡ್ಡು. ನಾನು ಸಾಲ್ಟೆಡ್ ಮಾತ್ರ ತೊಗೊಂಡೆ. ನನ್ನ ಮಗನಿಗೆ ಚೀಸ್ ಇಷ್ಟ, ದೊಡ್ಡವನಿಗೆ. ಆದರೆ ನಾನು ತೊಗೊಂಡಿಲ್ಲ, ಮತ್ತು ಕೆಮ್ಮಾಗುತ್ತೆ ಅಂತೇಳ್ಬಿಟ್ಟು ಸಾಲ್ಟೆಡ್ದೇ ತೊಗೊಂಡೆ. ಸುಮಾರು ಆಗಲೇ ಒಂದು 8:30 ಆಗಿತ್ತೇನಪ್ಪ ಟೈಮು. 2 ಅವರು ಡಿಮಾರ್ಟಲ್ಲೇ ಇದ್ವಿ. ತುಂಬ ರಶ್ ಇತ್ತು ಹೇಳ್ರಿ. ನೋಡಿ ಇಷ್ಟು ನನಗೊಂದು ಜೊತೆ ಸ್ಲಿಪ್ಪರ್ ಬೇಕಾಗಿತ್ತು ಮನೆ ಹತ್ರ ಹಾಕ್ಕೊಳ್ಳೋಕ್ಕೆ, ಸ್ವಲ್ಪ ಆಯಿಲು ಮತ್ತು ನನ್ನ ಮಗನ ಬನಿಯನ್ನು, ಕಾಫಿ ಪೌಡ್ರಂತೂ ಸಿಕ್ಕಾಪಟ್ಟೆ ರೇಟ್ ಆಗಿದೆ. 800 ರೂಪಾಯಿ ಕೆಜಿ ಆಗಿದೆ ಗ್ರೀನ್ ಲೇಬಲ್ದು. ಮುಂಚೆ 600 ರೂಪಾಯಿ ಇತ್ತು, ಈಗ 800 ರೂಪಾಯಿ ಆಗಿದೆ. ಮತ್ತು ಡಿಸ್ಕೌಂಟ್ ಸಹ ಕಡಿಮೆ ಮಾಡಿದ್ದಾರೆ. ಮುಂಚೆ 600 ರೂಪಾಯಿ ಇದ್ದಾಗ 240ಕ್ಕೆ ಸಿಗೋದು ಅರ್ಧ ಕೆಜಿ, ಈಗ 800 ರೂಪಾಯಿ ಆಗಿದೆ, 370 ರೂಪಾಯಿ, 30 ರೂಪಾಯಿ ಅಷ್ಟೇ ಡಿಸ್ಕೌಂಟು. ನೈಟ್ ಊಟಕ್ಕೆ ಬಂದುಬಿಟ್ಟು ನಾನು ಸ್ವಲ್ಪ ಪಾಪ್ಕಾರ್ನ್ ತೊಗೊಂಡಿದ್ದೆ ಸ್ನ್ಯಾಕ್ಸ್ ಥರ. ಅದಾದಮೇಲೆ ಮತ್ತೆ ನಾನು ಮುದ್ದೆ ಇತ್ತು ಮಧ್ಯಾಹ್ನ ಮಾಡಿದ್ದು, ಅರ್ಧ ಮುದ್ದೆಯಲ್ಲಿ ಅರ್ಧ ತೊಗೊಂಡು ಸ್ವಲ್ಪ ಚೆನ್ನಾಗೆಲ್ಲ ಕಿವುಚ್ಬಿಟ್ಟು ಉಪ್ಪು ನೀರು ಮೊಸರೆಲ್ಲ ಹಾಕ್ಬಿಟ್ಟು ಒಂಥರ ಅಂಬ್ಲಿ ಥರ ಮಾಡಿಕೊಂಡು ಕುಡಿದೆ ಅಷ್ಟೇ ಊಟಕ್ಕೆ. ನೈಟ್ ಬೇರೆ ಏನು ತೊಗೊಂಡಿಲ್ಲ, ಯಾಕಂದರೆ ಪಾಪ್ಕಾರ್ನ್ ತೊಗೊಂಡಿದ್ನಲ್ಲ, ಹೊಟ್ಟೆ ಫುಲ್ ಅನ್ನಿಸ್ತು. ಹಂಗಾಗಿ ಒಂದು ಗ್ಲಾಸ್ ಆಗೋಷ್ಟು ರಾಗಿ ಅಂಬ್ಲಿನ ಮುದ್ದೆಯಲ್ಲಿ ಮಾಡ್ಕೊಂಡಿದ್ದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಹಾಗೆ ನನ್ನ ಮಗನಿಗೆ ನೈಟ್ ಊಟ ಸಹ ತಿನ್ನಿಸ್ತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಡಯಟ್ ವಿಡಿಯೋ, ಬೆಳಿಗ್ಗೆಯಿಂದ ನೈಟ್ವರೆಗೂ, ಹಾಗೆ ನನ್ನ ದಿನಚರಿ ಸಹ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಾದರೂ ಡಯಟ್ ಮಾಡೋರಿದ್ದರೆ ನನ್ನ ಚಾನಲ್ ಜೊತೆಗೆ ಜಾಯ್ನ್ ಆಗಿ ನನ್ನ ಜೊತೆ ಡಯಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank.